ಆದ್ಮೇಲೆ ಯಾವ ರೀತಿ ಮಾಡಿದ್ರು ಅಂತ ತೋರಿಸ್ತಾರೆ.
ಸರ್, ಡಿಸೀಸ್ಗಳ ಬಗ್ಗೆ ಕಾಲಮಲ್ಲಿ ಇದೆ, ಕಾಯಿಲೆಗಳ ಕಾಯಿಲೆಗಳ ಡಿಸೀಸ್ಗಳ ಬಗ್ಗೆ ಒಂದು ಕಾಲಮಲ್ಲಿ ಒಂದು ಕಾಲಂಗಳಲ್ಲಿ ಕಾಯಿಲೆಗಳ ಬಗ್ಗೆ.
ಡಿಸೀಸು.
ಕಾಯಿಲೆ ಅಂದ್ರೆ ಅವರು ಸಾಂಪ್ರದಾಯಿಕ ವೃತ್ತಿ ಮಾಡಿರೋದ್ರಿಂದ ಏನಾದ್ರೂ ಕಾಯಿಲೆಗಳಿದ್ರೆ
ಅನುವಂಶಿಕ ಕಾಯಿಲೆಗಳ ಬಗ್ಗೆ.
ಏನಾದ್ರು ಇದ್ರೆ ತಿಳಿ ಗೊತ್ತಾಗ್ಲಿ ಅಂತ, ಏನಾದ್ರು ಕಾಯಿಲೆಗಳಿದ್ರೆ ಗೊತ್ತಾಗ್ಲಿ ಅಂತ.
It's all towards welfare measures.
C, ಈಗ ನೀವು ಕಾಯಿ ಕಾಯಿ- ಕಾಯಿಲೆ ಗೊತ್ತಾಗಬೇಕಲ್ಲ ನಮಗೆ, ನೀನು ನೀನು ಆರೋಗ್ಯವಾಗಿದ್ದೇ ಇಲ್ವೋ ಅಂತ ಗೊತ್ತಾಗಬೇಕಲ್ಲ.
ಸರ್ಕಾರಕ್ಕೆ ಅದರ ಅವಶ್ಯಕತೆ ಇದೆ ಸರ್, ಬಹಿರಂಗ ನೆಸೆಸಿಟಿ ಇದೆ.
ಆ? ನೋ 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 ನಿನ್ನ ನಿನ್ನ ಪರಿಸ್ಥಿತಿ ಸಂಪೂರ್ಣವಾಗಿ ಗೊತ್ತಾಗಬೇಕು, ಸಾಮಾಜಿಕ ಪರಿಸ್ಥಿತಿ ಎಲ್ಲ ಗೊತ್ತಾಗಬೇಕು.
ಸರ್, ಇದು ಪ್ರೊಟೆಕ್ಟೆಡ್ ಇನ್ಫಾರ್ಮೇಶನ್, ಪಬ್ಲಿಕ್ಕಿಗೆ ಯಾರಿಗೂ ಹೋಗೋದಿಲ್ಲ. ಆ ಮ-
ಅಡ್ವಾನ್ಸ್ ಸಿಸ್ಟಮ್ಗಳ ಪ್ರಕಾರನೇ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಿಸಿದಂಗೆ ಸಮೀಕ್ಷೆ ಮಾಡಿದ್ರು.
ಹಾ.
ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ okay, almost ninety five plus ಆಗಿದೆ. ಆದರೆ ಸಿಟಿ, ಪರ್ಟಿಕ್ಯುಲರ್ ಬೆಂಗಳೂರು ವ್ಯಾಪ್ತಿನಲ್ಲಿ ಅವರು ಅರವತ್ತೈದು ಪರ್ಸೆಂಟ್ ದಾಟಕ್ಕಾಗಲಿಲ್ಲ. ಈಗ ಈ ಸಮೀಕ್ಷೆಗೆ ಏನಾದರೂ ವಿಶೇಷವಾಗಿ ಏನಾದರೂ ಕ್ರಮಗಳು ಆಗಿದೆಯಾ, ಹೇಗೆ ಅಂತ?
ಅದಕ್ಕೆ ಮಾಡ್ತಾ ಇದ್ದೀವಲ್ಲ, ನಾಗಮೋಹನ್ ದಾಸು ಒಂದು ಬ ಒಂದು ಇನ್ನು ಉಳಿದದು ಕೂಡ ಆ, ನಮಗೆ ನಿಮ್ಮ ಆಧಾರ್ ಕಾರ್ಡ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಒಂದು ನೋಡ್ತಕ್ಕಂಥದ್ದು. ಆಮೇಲೆ ನಿಮ್ಮನ್ನು ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತಕ್ಕಂಥದ್ದು ಮೊಬೈಲಿಗೆ. ಮೊಬೈಲ್ ಇಲ್ಲದೇ ಇದ್ದವರಿಗೆ ಬೇರೆ ರೀತಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತೀವಿ.
ಸರ್, ಆಧಾರ್ ಕಾರ್ಡು, ಪಡಿತರ ಚೀಟಿ ಅಥವಾ ಯಾವುದು ಏನು ಆರ್ ಟಿ ಸಿ ನಂಬರು ಅಥವಾ ಈ ರೀತಿ ಏನಾದ್ರು ಎಲ್ಲದೂ ಸೇರಿ ಕ್ರಾಸ್ ವೆರಿಫಿಕೇಶನ್ ಮಾಡೋ ಮಾಡ್ಸೋದಕ್ಕೆ ಆಧಾರ್ ಕಾರ್ಡು, ಮೊಬೈಲು ಅಥವಾ ಆರ್ ಟಿ ಸಿ, ಪಡಿತರ ಚೀಟಿ ಎಲ್ಲ ಲಿಂಕ್ ಮಾಡಿದ್ರೆ ಇದೆಲ್ಲ ವೆರಿಫೈ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಸರ್.
ಆ?
ಇಲ್ಲ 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 ಆಮೇಲೆ ಇಲ್ಲ ಸರ್.
ಹಾ?
ಅದನ್ನೇನಿಲ್ಲ, ಅದನ್ನೇನಿಲ್ಲ, ಅದನ್ನೇನಿಲ್ಲ.
ಏ, ಒಬ್ಬೊಬ್ಬರು. ಏಯ್ ತಳೆ, ಇವನ್ ಕೇಳ್ತಾವನೆ, ಆಮೇಲೆ ಕೂತ್ಕ ನೀನು. ಹಾ. ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಅಂತಿಲ್ಲ. ಎಲ್ಲ ಜಾತಿಯವರು ಕೂಡ, ಎಲ್ಲ ಧರ್ಮದವರು ಕೂಡ, ಗೊತ್ತಾಯ್ತಾ? ಅವರು ಹೇಳ್ಬೇಕು, ಮಾಹಿತಿನ ಹೇಳ್ಬೇಕು. ಈಗ ನಿನಗೆ ಕಾರ್ಯಕ್ರಮ ಮಾಡಬೇಕಾದ್ರೆ ಅನ್ಲೆಸ್ you know the ಅವ್ರ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲಪ್ಪ. ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ, what is the constitution says? ಹ್ಞೂ ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕಲ್ಲ, ಎಲ್ರಿಗೂ ಈಕ್ವಲ್ ಆಪರ್ಚುನಿಟೀಸ್ ಕೊಡಬೇಕಲ್ಲ.
ಸರ್, ಒಂದ್ ವೇಳೆ ಹದಿನೈದು ಸಾವಿರ ಆಗಿಲ್ಲ ಅಂದ್ರೆ ಟೈಮ್ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀರಾ ಸರ್?
ಆ?
ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ, ಅಂದ್ರೆ ಈಗ ನೈಂಟಿ ಫೈವ್ ಪರ್ಸೆಂಟ್ ಬಂದಿರುತ್ತೆ, ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದಿರುತ್ತೆ ಅನ್ಕೊಳ್ಳಿ. ಇನ್ನ ಮಿಕ್ಕಿದ್ದು ನಾಲ್ಕು ಪರ್ಸೆಂಟ್ ನ ಕವರ್ ಮಾಡಕ್ಕೆ ಮತ್ತೆ ಟೈಮ್ ಎಕ್ಸ್ಟೆಂಡ್ ಮಾಡ್ತೀರಾ?
ನೋಡು.
ಈಗ ಹದಿನೈದು ದಿನದಲ್ಲೇ ಎಲ್ಲನೂ ಮಾಡ ಏನೇನು ಮಾಡಬೇಕು ಅವೆಲ್ಲನೂ ಮಾಡ್ತಾರೆ,
ಆಗುತ್ತೆ.
ಆಗುತ್ತೆ.
ಸರ್, ಇಲ್ಲ, ನಾನೇ
ಅದು ಎಲ್ಲ ಸೆನ್ಸಸ್ಗಳು ಕೂಡ ಮಾಡೋದು ಇದನ್ನೇ.
ಅಲ್ಲ, ಈಗ ಹಳೆ ಎರಡು ಸರ್ವೆ.
ಈಗ ವಿಶೇಷವಾಗಿ ಈ ಸೆನ್ಸಸ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ಯಾವುದೇ ಇದಾಗಿ ಇರಬಾರ್ದು, ನ್ಯೂನತೆಗಳಿರಬಾರ್ದು. ಆ ನ್ಯೂನತೆಗಳಿರಬಾರ್ದು ಮತ್ತು ಯಾರೂ ಬಿಟ್ಟೋಗ್ಬಾರ್ದು.
ಸರ್, ಇವಾಗ ಸರ್, ಇವಾಗ ತುಂಬಾ ಜನ ದಲಿತ್ ಕ್ರಿಶ್ಚಿಯನ್ ಮತ್ತೆ ಬೇರೆ ಇದರಲ್ಲಿ ಡಬಲ್ ಇದ್ ಮಾಡ್ತಾರೆ ಸರ್.
ಸರ್, ಮತಾಂತರ
ದಲಿತ್ ಕ್ರಿಶ್ಚಿಯನ್ ಅಂತ ಐಡೆಂಟಿಫೈ, ಸೊ ಅವ್ರನ್ನ ಯಾವ ಗುಂಪಿಗೆ ಸೇರಿಸ್ತೀವಿ ಸರ್?
ಸರಿ ಸರಿ ಸರ್, ಈಗ
ಯಾರು?
ದಲಿತ್ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡ್ರೆ
ಸರ್ ಈಗ ಕ್ರಿಶ್ ಸರ್ ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ದಲಿತ ಈ ತರದ ಎಂಟ್ರಿನೂ ಇದೆ, ಕ್ರಿಶ್ಚಿಯನ್ ಬ್ರಾಹ್ಮಣ ಅನ್ನುವಂಥದ್ದು ಇದೆ.
ಸೊ ಅವ್ರನ್ನ ಯಾವ
ಇದಕ್ಕೆ ಆಕ್ಷೇಪಣೆಗಳು ಕೂಡ ಬಂದಿದೆ.
ಮತಾಂತರ ಮತಾಂತರ
ಸರ್, ಈಗ ಕ್ರಿಶ್ಚಿಯನ್
ಅದೆಲ್ಲ ಆಯೋಗ ಡಿಸೈಡ್ ಮಾಡುತ್ತೆ
ಆಗಿರೋರು
ಮತಾಂತರ ಆಗಿದ್ದವ್ರನ್ನ ಅದನ್ನ ಯಾವ ಗುಂಪಿಗೆ
ಸರ್. ಬರಲಿ.
ಹೇಗೆ ಹೇಗೆ ಗುರುತಿಸ್ತಾರೆ
ಸರ್,
ಸೇರಿಸ್ತೀರಿ ಸರ್? ಅದನ್ನ ಹೇಗೆ
ಹೇಳಿ.
ಸರ್ವೆ ಮುಗಿದ ಮೇಲೆ,
ಪರಿಗಣಿಸ್ತೀರಿ?
ಈಗ ನೀನು ಏನು ಬರೀತಾರೆ ಬರೀಲಿ, ದಿ ಆಯೋಗ commission will take a decision ಅಂತ.
ಅದು ಏನೇನು ಬರ್ಸ್ತಾರೆ ಬರ್ಸ್ಲಿ, ಆಮೇಲೆ ಬರ್ತಾರೆ, ಬರ್ಸ್ಲಿ. ನಿರ್ಧಾರ decision.
ಅಲ್ಲ, ಬಟ್ ಅದನ್ನ ಹೇಗೆ ಪರಿಗಣಿಸ್ತಾರೆ ಸರ್? ಅವ್ರು ಏನೇ ಬರೆದ್ರು
ಅಲ್ಲ, ಸೆಗ್ರಿಗೇಟ್ ಮಾಡಿದ್ದೀರಾ ಸರ್ ಈಗ ಅಥವಾ ಮುಂದೆ ಮಾಡ್ತೀರಾ?
ಸರ್ವೆ ಮುಗಿದ ಮೇಲೆ
ಈಗ ಕ್ರಿಶ್ಚಿಯನ್ ಮಾಡಬಾರ್ದು ಅಂತ ಇದೆಯಾ?
ಅಲ್ಲ, ಅವ್ರು ಹೇಳ್ತಾ ಇರೋದು
ಅಲ್ಲ ಕೇಳಪ್ಪ ಇಲ್ಲಿ, ಕ್ರಿಶ್ಚಿಯನ್ ಮಾಡ, they are also citizens of this country.
ಏನು sir Country
No sir, but under what group will you classify them, sir, as
ಅಲ್ಲ, ಮೂಲ
ಹಾ ಸರ್, ಈಗ Christian
Dalits or as Christians ಅಂತ?
ಅದು ಡಿಪೆಂಡಿಂಗ್ ಅಪಾನ್ the ಅವರು ಆಯೋಗದವರು ಇನ್ their ಇದರಲ್ಲಿ ಡಿಸ್ಕ್ರಿಷನ್ನಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ.
ಎಕ್ಸ್ಪರ್ಟ್ಸ್ ಒಪಿನಿಯನ್ ಮೇಲೆ.
ಈಗಲೇ ಅದೇ ಕ್ಲಾರಿಫೈ ಮಾಡ್ಬಿಟ್ರೆ ಜನಗಳು ಕನ್ಫ್ಯೂಸ್ ಆಗೋದು ಬೇಡಲ್ಲ ಸರ್.
ಇಲ್ಲ, ಈಗ ಏನು ಕ್ಲಾರಿಫೈ ಬರಲಿ, ಬರ್ಸ್
ಆ
ಈಗಲೇ ಕ್ಲಾರಿಫೈ ಮಾಡ್ಬಿಟ್ರೆ ಬರ್ಸ್ಬೇಕಾದ್ರೆ ಈಸಿ ಆಗುತ್ತೆ ಅಂತ.
ಬರ್ಸಿದ ಮೇಲೆ ಗೊತ್ತಾಗತ್ತಲ್ಲ ಸರ್, ಬರ್ಸಿದ ಮೇಲೆ ಗೊತ್ತಾಗಲ್ಲ
ಏನು ಬರೆಸ್ಬೇಕಾದ್ರೆ ಈಗ?
ಎಸ್, ಅವ್ರ ಜಾತಿಯನ್ನು ಬ- ಬದಲಾವಣೆ ಮಾಡ್ಕೊಂಡು ಧರ್ಮ ಬದಲಾವಣೆ ಆಗಿದ್ರೆ ಕ್ರಿಶ್ಚಿಯನ್ ಕುರುಬ,
ಸರ್. ಆಯೋಗ ಡಿಸಿಷನ್ ತೊ ಆಯೋಗ
ಆ
ಕ್ರಿಶ್ಚಿಯನ್ ಲಿಂಗಾಯತ ಬರೆಯೋದು ಒಂದೇ.
ಡಿಸಿಷನ್ ತೊಗೊಂತೈತೆ ಸರ್ ಅದು.
ಈಗ ನೋಡಪ್ಪ, ನೀನು ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ಬಿಟ್ಟಿದೀಯ ಅಂತ ಇಟ್ಕೊಳ್ಳೋಣ.
ಆಯೋಗ ಡಿಸಿಷನ್
ನೀನು ಕ್ರಿಶ್ಚಿಯನ್ ಆಗ್ಬಿಟ್ಟಿದೀಯಲ್ಲೋ, ಆ ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿ ಮೇಲೆ ನೀನು ಕ್ರಿಶ್ಚಿಯನ್ ಅಂತ ಬರೀ.
ಅಲ್ಲ, ಪಟ್ಟಿನಲ್ಲಿ ಆರ್ತಿ ಇದೆ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, Christian Vokkaliga ಅಂತ O B C create separate create
ಸರ್ ಕ್ರಿಶ್ಚಿಯನ್ ಹಾ O B C, Christian ದಲಿತ ಈ ತರದಿದೆ ಈಗ.
ಅದು ಬಂದು ಅದು ಬರ್
ಮಾಡಿದ್ದಾರೆ ಯಾವ
ಹಂಗಂತ ಹಂಗ ಬರೆದ್ರೆ ಅವನು ಕ್ರಿಶ್ಚಿಯನ್ ಒಪ್ ಕುರುಬ ಅಂತ ಬರ್ಕೊಂಡ್ರೆ ಕ್ರಿಶ್ಚಿಯನ್ನೇ ಆಗಿರೋದು ಅವನು, ಕನ್ವರ್ಟೆಡ್ ಕ್ರಿಶ್ಚಿಯನ್.
ಆಯ್ತು
ಇಂದು ಅನಲೈಸ್ ಮಾಡಿ ಅವನ್ನೆಲ್ಲ ಗ್ರೂಪ್
ಸರ್
ಅವೆಲ್ಲ ಗ್ರೂಪ್ ಮಾಡಿ ಅವ್ರನ್ನೂ ಕೂಡ ಬಿಡೋಕೆ ಪ್ರಶ್ನೆ
ಮಾಡಿದ್ದಾರೆ, ಈಗಲೂ ಮಾಡ್ತೀವಿ.
ಬೇಡ ಬಿಡು, ಎಲ್ಲರೂ
ಇಲ್ಲ.
ಸರ್ ಈಗ ವೀರಶೈವ ಮತ್ತು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಕ್ಕಿಲ್ಲ. ಆದ್ರೆ ಮಹಾಸಭಾ ಮತ್ತು ಅವರೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅನ್ನೋಂಥದ್ದನ್ನ ಹೇಳಿದ್ರು.
ಅವ್ರಿಗೆ ಅವರು ಸೇರಿದ್ದು ನಾನು
ಅವು ಬರ್ಸೋರು ಬರ್ಸ್
ಅಲ್ಲ ಸರ್, ಅದನ್ನ ಹೆಂಗೆ ಪರಿಗಣಿಸ್ತಾರೆ ಸರ್?
ನಮಗೆ ಅವ್ರು ಸಿ ವೀರಶೈವ ಧರ್ ಧರ್ಮಾಂತರ ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮಾಂತರ ಬರೆಸ್ಕೊಳ್ಳಿ, it is for them to take a decision.
ಏನಾರ ಅವರು
ಆ ಧರ್ಮದ ಮಾನ್ಯತೆ
ಆಮೇಲೆ ಒಂದು ವೇಳೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ.
ಸಮಾಜ
ಅವರು ವೀರಶೈವರಾರು ಅಂತ ಬರ್ಕೊಳ್ಳಿ ಅಥವಾ
ಲಿಂಗಾಯತ್ ಅಂತ.
ಲಿಂಗಾಯತ ಅಂತವ್ರು ಬರ್ಕೊಳ್ಳಿ, ಹೌದು, ಅವ್ರಿಗೆ ಸೇರಿದ್ದು, ಅವ್ರು ಏನು ಬರ್ಕೋತಾರ ಬರ್ಕೊಳ್ಳಿ.
ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ?
ಧರ್ಮದ ಮಾನ್ಯತೆ ಏ ನಾವು ಧರ್ಮದ ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಶೈಕ್ಷಣಿಕ, ಸಾಮಾಜಿಕ.
ಇವ್ನು ಯಾವನೇ ನೀನು? ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಈ ಕಮಿಟಿ ಆಗಿರೋದು.
ಏ
ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗ್ಬೇಕು.
ಶೈಕ್ಷಣಿಕ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಅವ್ರು ಏನಾರ ಬರ್ಕೊಳ್ಳಿ.
ಅದು ಬೇಡ ಬಿಡ್ರಿ ಬರ್ಲಿ ಬರ್ಲಿ ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಏ.
ಸರ್, ಸಿದ್ದರಾಮಯ್ಯ ಸರ್, ಒಂದೇ ಒಂದು ಸೆಕೆಂಡ್ ಸರ್. ಈಗ ಬೆಂಗಳೂರು ಚುನಾವಣೆ ಬಿಬಿಎಂಪಿ ಅಥವಾ ಗ್ರೇಟರ್ ಬೆಂಗಳೂರು ಚುನಾವಣೆ.